ಜಂಗ ಆತ ಕೆಲ್ಸಕ್ಕೆ ಹೋಗಿದ್ದ ಕೆಲ್ಸಕ್ಕೆ ಹೋಗಿ ಮನೆಗೆ ವಾಪಸ್ ಬಂದಾಗ ತನ್ನ ಪತ್ನಿ ಚಕ್ಕಂದ ಆಡ್ತಾ ಇದ್ರು ಬೇರೆಯವನ್ ಜೊತೆ ಯಾವ ಗಣಿಸ್ತಾನೆ ಅದನ್ನ ನೋಡ್ಕೊಂಡು ಸುಮ್ಮನಿರ್ತಾನೆ ಅದನ್ನ ನೋಡಿ ರೊಚ್ಚಿಗೆದ್ದಂಥವನು ಆತೆಯ ಆ ಆಕೆಯ ರುಂಡವನ್ನೇ ಕತ್ತರಿಸಿದ್ದಾನೆ ಐದು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ದಂತ ದಂಪತಿ ಇಪ್ಪತ್ತೆಂಟು ವರ್ಷ ಶಂಕರನ್ನು ಹೊಂದ ಆತನೇ ತನ್ನ ಪತ್ನಿಯ ರುಂಡವನ್ನ ಕತ್ತರಿಸಿ ತಂದಿರುವಂಥ ಆರೋಪಿ ಹೆಬ್ಬಗೋಡಿ ನಿವಾಸಿ ಮಾನಸ ಇಪ್ಪತ್ತಾರು ವರ್ಷ ಮೃತ ಮಹಿಳೆ ಇಬ್ಬರು ಕೂಡ ಲವ್ ಮಾಡಿ ಮದುವೆ ಆಗಿದ್ರಂತೆ ಲವ್ ಮಾಡಿ ಮದುವೆ ಆದ ನಂತರನೂ ಕೂಡ ಮೋಸ ಮಾಡಿದ ಇತ್ತೀಚೆಗಷ್ಟೇ ಹಿಲಲಿಗೆ ಗ್ರಾಮಕ್ಕೆ ಶಿಫ್ಟ್ ಆಗಿದ್ದಂಥ ದಂಪತಿ ಜೂನ್ ಮೂರರಂದು ರಾತ್ರಿ ಕೆಲಸಕ್ಕೆ ತೆರಳಿದ್ದಂಥ ಶಂಕರ್ ರಾತ್ರಿ ಕೆಲಸಕ್ಕೆ ಹೋಗಿದ್ದ ಶಂಕರ್ ಕೆಲಸ ಬೇಗ ಮುಗಿದಿದ್ದಕ್ಕೆ ಮನೆಗೆ ವಾಪಸ್ ಆಗಿದ್ದಾನೆ ಶಂಕರ್ ಕೆಲಸ ಬೇಗ ಮುಗಿತಲ್ಲ ಮನೆಗೆ ವಾಪಸ್ ಆಗಿದ್ದಾನೆ ಆತ ಬರೋದ್ ಲೇಟು ಅಂತ ಈಕೆ ಪ್ರೀಕರ್ ಜೊತೆ ಚಕ್ಕಂದ ಆಡ್ತಾ ಇದ್ರು ಸಿಕ್ಕಿ ಬಿದ್ದಿದ್ದಾನೆ ಆಕ್ರೋಶಗೊಂಡಂತ ಶಂಕರ್ ಪತ್ನಿಯ ರೊಂಡವನ್ನ ಕರೆದಿದ್ದಾರೆ ಸ್ಥಳಕ್ಕೆ ಸೂರ್ಯನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ ನಿನ್ನೆ ರಾತ್ರಿ ಶಂಕರ್ ಮತ್ತು ಮಾನಸ ಮಧ್ಯೆ ಗಲಾಟೆ ಆಗಿದ್ದು ಆಕ್ರೋಶಗೊಂಡಂತ ಶಂಕರ್ ಪತ್ನಿ ತಲೆಯನ್ನ ಕರೆದಿದ್ದಾನೆ ಶಂಕರ್ ತನ್ನ ಪತ್ನಿಯ ತಲೆಯನ್ನ ಕಡಿದು ನಂತರ ಆ ರುಂಡವನ್ನ ಪೊಲೀಸ್ ಠಾಣೆಗೆ ತಗೊಂಬಂದು ಆತ ಸರೆಂಡರ್ ಆಗಿದ್ದಾನೆ ಆ ರುಂಡ ತೆಗೆದುಕೊಂಡು ಬಂದಂತಹ ಬಾಕ್ಸ್ ಅನ್ನ ಕೂಡ ನಿಮ್ಗೆ ತೋರಿಸ್ತಾರೆ ಬಾಕ್ಸ್ ಒಳಗಡೆ ಇದೆ ಪೊಲೀಸರಿಗೆ ಶಾಕ್ ಏನ್ ತಗೊಂಬಂದೋ ಏನು ಅಂತ ಫಸ್ಟ್ ನೋಡಿದ್ರೆ ಅದ್ರಲ್ಲಿ ತಲೆ ಇದೆ ಕತ್ತರಿಸ್ಕೊಂಡು ತಗೊಂಬಂದಿದ್ದ ತನ್ನ ಹೆಂಡತಿಯ ರುಂಡವನ್ನ ಮುಖವನ್ನ ಆಕೆ ಇನ್ನೊಬ್ಳು ಇನ್ನೊಬ್ಬನ ಜೊತೆ ಚಕ್ಕಂದ ಆಡ್ತಾ ಇದ್ದಿದ್ದು ಕಣ್ಣಾರೆ ಕಂಡ ಮೇಲೆ ಯಾವ ಗಂಡು ಸುಮ್ಮನೆ ಇರ್ತಾನೆ ಜಗಳ ಆಡ್ತಾನೆ ಇಲ್ಲಾಂದ್ರೆ ಮನೆಯಿಂದ ಹೊರ ಆಡ್ತಾನೆ ಅಂದ್ರೆ ಈತ ಇನ್ನಷ್ಟು ರೊಚ್ಚಿಗೆದ್ದು ಆಕೆಯ ರುಂಡವನ್ನೇ ಕತ್ತರಿಸಿದ್ದಾನೆ ಆಕೆಯ ಪ್ರಿಯಕರ್ನನ್ನ ಸುಮ್ಮನೆ ಬಿಟ್ಟ ಅಂತ ಆ ಟೈಮಲ್ಲಿ ಅಥವಾ ಇವನು ಬರ್ತಿದ್ದಾಗೆ ಆತ ಓಡೋದಾ ಅಂತ ಗೊತ್ತಿಲ್ಲ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಗಬೇಕಾಗಿತ್ತು ಈಗ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ ಯಾರು ಆಕೆ ಆ ಫೋಟೋ ಕೂಡ ಇದೆ ಇವರಿಬ್ರು ಐದು ವರ್ಷದ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ದಂಥವ್ರು ಆತನಿಗೆ ಇಪ್ಪತ್ತೆಂಟು ವರ್ಷ ಅವರು ಲವ್ ಮಾಡ್ಕೊಂಡು ಹೋದ್ರಲ್ವಾ ನಮ್ಮ ಕಣ್ಣಿಗೆ ಕಾಣಿಸ್ತಿರಿದ್ರು ಅವರು ಅವ್ರ ಅವ್ರು ಇದ್ರು ನಮ್ಮ ಪಾಡ್ಗೆ ನಾವು ಹೊಲ್ ಹೋದ್ಲು ಅಂದ್ರೆ ಸುಮ್ಮನೆ ಇದ್ವಿ ಆಮೇಲೆ ಮಗು ನೆತ್ಕೊಂಡ್ ಬಂದ್ಲು ಮನೆಗೆ ಆಮೇಲೆ ಕೇಳಿದೆ ಏನಮ್ಮ ಈ ಥರ ಅಂದ್ರೆ ಅದೇ ಥರ ಲೋ ಮಾಡಿ ಮದುವೆ ಆಗಿದ್ದೀನಿ ಮಗು ಹೋಯ್ತೆ ಅಂತ ನಮ್ಮ ಮನೆಗೆ ಬಾಣ ಅಂತಾನೆ ನಮ್ಮ ಮನೆಗೆ ಬಂತು ಸರಿ ಅಂದ್ಬಿಟ್ಟು ಸುಮ್ಮನೆ ನಮ್ಮ ಪಾಡ್ಕೆ ನಾವು ಸಾಕ್ಕೊಂಡು ಇದ್ರಿ ಆಮೇಲೆ ಮತ್ತೆ ಕರ್ಕೊಂಡು ಹೋದ್ರು ಸರಿ ಯಾವುದೋ ನಂಬರ್ ಬಂತು ಸರ್ ಬೆಳಗ್ಗೆ ಐದು ಗಂಟೆ ಮೇಲೆ ನಾವು ಯಾವುದು ಅಂದ್ಬಿಟ್ಟು ನನಗೂ ನಾಲ್ಕೈದು ದಿನ ಹುಷಾರೆಲ್ಲ ಲೋ ಬಿ ಪಿ ಶುಗರ್ ಎಲ್ಲ ಮಲಕ್ಕೊಂಡಿದ್ದೀನಿ ಮಗಾಗ ಹೇಳಿದ್ರೆ ಬಂದ್ಬಿಡ್ತಾನೆ ಅಂದ್ಬಿಟ್ಟು ನಮ್ಮ ಮೂನಾರು ಗಂಟೆ ಹತ್ರ ಹೇಳ್ಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಂಗೇತೆ ಬೆಳಗ್ಗೆ ಐದು ಗಂಟೆಗೆ ಬಂತು ಅಮ್ಮ ಈ ಥರ ಅರ್ಜೆಂಟ್ ಬರಬೇಕು ಸೂರ್ಯ ಸಿಟಿ ಟೇಸ್ಟ್ ಕಾತಾರೆ ನಂಗೆ ತುಂಬ ಇದಾಯಿತು ಭಯ ಆಯಿತು ಯಾಕೆ ಸರ್ ಯಾಕಂದರೆ ಅವಾಗ ಅವಾಗೂ ಫೋನ್ ಬರುತ್ತೆ ಅಂತಂದು ಹೇಳ್ತಾ ಇರ್ತಾರಲ್ವ ಅವ್ರಿಗೆ ಯಾರು ಸರ್ ನೀವು ಅಂದರೆ ನಾವು ಪೊಲೀಸವರು ಸರಿ ಅಂದ್ಬಿಟ್ಟು ಏನು ಸರ್ ಏನು ಹೇಳಿ ಅಂದರೆ ನಿಮ್ಮ ಮಗಗೆ ಚಾಕು ಹಾಕ್ಬಿಟ್ಟಿದ್ದಾನೆ ಅಂತಂದ್ರೆ ಸರಿಯಾಗಿ ಹೇಳಿ ಸರ್ ಯಾಕೆ ಈ ಥರ ಹೇಳ್ತೀರಿ ಅಂದರೆ ಇಲ್ಲಮ್ಮ ನಿಮ್ಮ ನಿಮ್ಮ ಮಗಳಿಗೆ ಕೇಸಾಗಿದೆ ಗಂಡ ಚಾಕಲ್ ಚಿತ್ರ ಬಿಟ್ಟಿದ್ದಾರೆ ಆದರೂ ನನಗೆ ಯಾಕೋ ತಲೆ ಸುತ್ತಿದೆ ಅಲ್ಲೇ ಇತ್ತು ಆಮೇಲೆ ನೀವು ನನಗೆ ಕರ್ಕೊಂಬನ್ನಿ ನಮ್ಮಕ್ಕ ನಮ್ಮ ಬಾವ ಎಲ್ಲ ಮನೆ ಮುಂದೆನೇ ಇದ್ದಾರೆ ಅಂದರೆ ಈ ಉಳ್ಳಿಂದನೇ ಅರ್ದು ಅವ್ರನ್ನೆಲ್ಲ ದೂರ ಮಾಡ್ಕೊಂಡೆ ಜಗಳ ಮಾಡ್ಕೊಂಬರೋದು ಹಿರಿಯ ಇಲ್ಲೇ ಅಂದರೆ ಇರ್ತಾ ಇರಲಿಲ್ಲ ಸರ್ ನನ್ನ ಗಂಡ ಬೇಕು ಅಂತ ಓಡೋಗ್ಬಿಟ್ಟೋಳು ಅಲ್ಲಿ ಕರ್ಕೊಂಡೋಗಿ ತೋರಿಸು ನೋಡ್ತೀಯಮ್ಮ ಅಂತಂದರು ನೋಡ್ತೀನಿ ಸರ್ ಅಂದರೆ ತಲೆನೇ ಕಾಣಿಸಿಲ್ಲ ಸರ್ ತಲೆನೇ ಕಾಣಿಸಿಲ್ಲ ಮಗುದು ನನ್ನ ಮಗಳ್ದು ಮಗು ಇದೆ ಸರ್